ಮಾಜಿ.
ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು ಇಂದು ಪಾಂಡವಪುರ ಅಮೃತಿ ಡಿ ಶಂಕರ್ ಅವರು ನಾಮಪತ್ರ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು ಜಿಲ್ಲೆಯಲ್ಲಿ ನಮ್ಮ ಮಹಾಸಭಾ ದೊಡ್ಡದಾಗಿ ಬೆಳೆದಿದ್ದು ಇಲ್ಲಿಯವರೆಗೆ ಗೆದ್ದಿರುವವರು ಏನು ಮಾಡಿದ್ದಾರೋ ನನಗೆ ಗೊತ್ತಿಲ್ಲ, ಆದರೆ ಇಂದು ನನಗೆ ಒಂದು ಅವಕಾಶ ಕೊಡಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಜಿಲ್ಲೆಯಲ್ಲಿ ಉಳಿದಿರುವ ಬಸವ ಸಮುದಾಯಗಳ ನಿರ್ಮಾಣ, ಸಮುದಾಯ ಭವನಗಳು, ಸ್ಮಶಾನಗಳು ಇಲ್ಲ. ಜೊತೆಗೆ ನಮ್ಮ ಸಮುದಾಯದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಅದಕ್ಕಾಗಿ ನನಗೊಂದು ಅವಕಾಶ ಕೊಟ್ಟು ನಮ್ಮ ಸಮುದಾಯದ ಏಳಿಗೆಗೆ ಕೆಲಸ ಮಾಡಲು ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಡಿ ಶಂಕರ್ ಅಂತ, ಪಾಂಡವಪುರ ತಾಲೂಕು ಅಮೃತಿ ಗ್ರಾಮದವರು. ಈ ಪ್ರೆಸ್ ಮೀಟ್ ಉದ್ದೇಶ ಮಂಡ್ಯ ಜಿಲ್ಲಾ ಆ, ವೀರಶೈವ ಮಹಾಸಭಾದ ಅಧ್ಯಕ್ಷ ಸ್ಥಾನಕ್ಕಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ಜಿಲ್ಲಾ ಎಲ್ಲ ತಾಲೂಕುಗಳ ವೀರಶೈವ ಮುಖಂಡರ ಸೂಚನೆ ಮೇರೆಗೆ ಪರವಾಗಿ ಕೇಳಿದ್ದು, ನಾನು ಈ ಜಿಲ್ಲೆಗೆ ಇಲ್ಲಿವರೆಗೆ ಆಗಿರೋದು ಏನೋ ಗೊತ್ತಿಲ್ಲ, ಏನೂ ಆಗಿಲ್ಲ ನನ್ನ ಕಂಡ ಮಟ್ಟಿಗೆ. ಇನ್ನು ಮುಂದೆ ಒಂದು ಹೊಸ ತಂಡ ರಚನೆ ಮಾಡಿಕೊಂಡು ಹೊಸದಾಗಿ ಮುಂದೆ ವೀರಶೈವ ಸಮಾಜಕ್ಕೆ ಯಾರು ಇಲ್ಲಿವರೆಗೂ ಸಲ್ಲಿಸದೇ ಇರುವಂತಹ ಮುಂದೆ ಒಳ್ಳೆ ಹೊಸದಾಗಿ ಉನ್ನತವಾಗಿ ಕೆಲಸ ಮಾಡಿ ನಿರ್ವಹಣೆ ಮಾಡಿ ನಮ್ಮ ತಂಡದ ಜೊತೆ ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಸಮಾಜ ಬಾಂಧವರ ಜೊತೆ ಹೊಂದಿಕೊಂಡು ಅವರ ಸಲಹೆ ಸೂಚನೆಗಳ ಮೇರೆಗೆ ಜಿಲ್ಲಾ ಅಭಿವೃದ್ಧಿಗೆ, ಮಹಾಸಭಾದ ಅಭಿವೃದ್ಧಿಗಾಗಿ ಕಾಯ ವಾಚ ಮನಸ್ಸ ನಾನು ದುಡಿಯುತ್ತೇನೆ.
ಸರ್, ಎಷ್ಟು ಓಟ್ಗಳಿದಾವೆ ಸರ್ ಇಲ್ಲಿ ಸದಸ್ಯ
ಆ, ನಾಲ್ಕು ಸಾವಿರದ ಇಪ್ಪತ್ಮೂರು ಓಟ್ ಇದೆ ಜಿಲ್ಲಾ ಮಟ್ಟದಲ್ಲಿ.
ಜಿಲ್ಲಾದ್ಯಂತ?
ಅದಕ್ಕೆ ನನಗೆ ಎಲ್ಲ ಸಹಕಾರ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ ನಾನು.
ಒಬ್ಬರಿಗೆ ಎಷ್ಟು ಓಟ್ ಇರ್ತದೆ?
ಒಬ್ರಿಗೆ ಮೂವತ್ತೊಂದು ಓಟು ಸರ್, ಮೂವತ್ತೊಂದು ಓಟು.
ಒಬ್ಬರಿಗೆ ಮೂವತ್ತೊಂದು. ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಒಂದು, ಸದಸ್ಯರಿಗೆ ಮೂರು.
ಹ್ಮ್
ಇರ್ತೀರಿ
ಬಾಂಧವರಿಗೆ ಆ ನಾನು ಹಿಂದೆ ಏನಾಗಿದೆ ಅದು ಗೊತ್ತಿಲ್ಲ, ಇನ್ ಮುಂದೆ ಎಲ್ಲ ತಾಲೂಕು ಮತ್ತೆ ಜಿಲ್ಲೆ ಇದಕ್ಕೆ ವೀರಶೈವ ಸಮಾಜದ ಪರವಾಗಿ ಆ, ಬಹಳ ಇದರಿಂದ ದುಡಿತೀನಿ. ಹಾಗೂ ಈ ಬಸವ ಭವನಗಳು ಈ ಜಿಲ್ಲಾ ಮಟ್ಟದಲ್ಲೂ ಇಲ್ಲ, ಹಾಗೂ ತಾಲೂಕು ಮಟ್ಟದಲ್ಲಿ ಯಾವುದೂ ಇಲ್ಲ. ಎಲ್ಲಾನು ಎಲ್ಲ ಸಮುದಾಯ ಭವನಗಳನ್ನ, ಇದು ನಮ್ಮ ಬಸವ ಭವನನ ಆ, ಖಂಡಿತ ತಂದು ಅದಕ್ಕೆ ಶ್ರಮಪಟ್ಟು ಅಭಿವೃದ್ಧಿ ಪಡಿಸೋದು ಹಾಗೂ ಸ್ಮಶಾನಗಳ ಕೆಲವು ಸಮಸ್ಯೆಗಳಿರುವಂಥವನ್ನು ಅಭಿವೃದ್ಧಿ ಪಡಿಸುವಂಥದ್ದು ಸಮಾಜದ್ದು.
ಎಲ್ಲ ಏನೇ ಇದ್ರೂ ನಾನು ಮುಂಚೂಣಿಯಿಂದ ನಿರ್ವಹಿಸ್ತೀನಿ. ನಾನು ಯಾವುದೇ ಸಮಸ್ಯೆಗಳಿರಲಿ ಆ ಮುಂದಾಗಿ ನಿಂತು ಮಾಡ್ತೀನಿ. ಹಾಗಾಗಿ ನಮ್ಮ ಸಮಾಜದವರು ನಾನು ಹೆಚ್ಚಿನ ಮತ ಕೊಟ್ಟು ಜಯಗಳಿಸ್ಬೇಕು ಅಂತೇಳಿ ಕೇಳ್ಕೊತೀನಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಕರ್ನಾಟಕದ ಎಲ್ಲ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕಗಳ ಚುನಾವಣೆ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಭಾನುವಾರ ನಡೆಯಲಿದೆ. ಈಗ ಆಲ್ರೆಡಿ ಮೂರು ವರ್ಷದಿಂದ ವೀರಶೈವ ಲಿಂಗಾಯತ ಮಹಾಸಭಾದ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಾನು ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲವು ಕಾರ್ಯಗಳನ್ನ ಮಾಡಿದ್ದೀವಿ. ಈಗ ಮತ್ತೆ ಚುನಾವಣೆ ಬರ್ತಾ ಇದೆ. ನಮ್ಮ ಒಂದು ಟೀಮಿಂದ ಸನ್ಮಾನ್ಯ ಡಿ ಶಂಕರ್ ಅಮೃತಿಯವರು ಪಾಂಡವಪುರ ತಾಲೂಕು ಇವ್ರನ್ನ ನಾವು ಒಮ್ಮತದಿಂದ ಆಯ್ಕೆ ಮಾಡಿ ಚುನಾವಣೆಗೆ ನಿಲ್ಲಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಈಗ ನಾವು ಆದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ. ಮಂಡ್ಯ ಜಿಲ್ಲೆ ವೀರಶೈವ ಲಿಂಗಾಯತ ಜನಾಂಗ ಏನು ಎರಡೂವರೆ ಲಕ್ಷ ಜನ ಇದ್ದೀವಿ. ಅವರೆಲ್ಲರ ಸಹಪಾಠಿಯನ್ನ ಅವರ ಅಂತರಂಗಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನ ನಾವು ಶಂಕರ್ ಅವರ ಜೊತೆಗೂಡಿ ಮಾಡ್ತೀವಿ. ವೀರಶೈವ ಲಿಂಗಾಯತ ಲಿಂಗಾಯತ ಜನಾಂಗದ ಏನು ಒಂದು ಆಸೆ ಆಸೆ ಆಕಾಂಕ್ಷೆಗಳಿದಾವೆ, ಬಸವ ಭವನ ಇರ್ಬೋದು, ಸ್ಮಶಾನ ಇರ್ಬೋದು, ಬಸವ ಪುತ್ಥಳಿ ಇರ್ಬೋದು, ವೀರಶೈವ ಲಿಂಗಾಯತ ಜನಾಂಗಕ್ಕೆ ಸೇರಿದ ಬಡವರ ವಿದ್ಯಾಭ್ಯಾಸ ಇರ್ಬೋದು, ಅವ್ರಿಗಾಗುವ ಬೇಸಿಕ್ ನೀಡ್ಸ್ ಏನಿದೆ ಆ ವಿಚಾರದಲ್ಲಿ ಸರ್ಕಾರಕ್ಕೆ ಮನಮುಟ್ಟುವಂತೆ ನಾವು ಕೆಲಸ ಮಾಡಿ ಅವರ ಹೆಗಲಿಗೆ ಹೆಗಲಾಗಿ ನಿಲ್ತೀವಿ ಅಂತ ಹೇಳ್ತಾ, ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಜನಾಂಗದ ಎಲ್ಲ ವೋಟರ್ಸ್ ಏನಿದ್ದಾರೆ ಜಿಲ್ಲಾ ಮಟ್ಟದವರು, ಅವರ ಹತ್ರ ನನ್ನ ಒಂದು ಕಳಕಳಿಯ ಮನವಿ. ಈ ಬಾರಿ ಡಿ ಶಂಕರ್ ಅವರು ಚುನಾವಣೆಗೆ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಮೂವತ್ತು ಜನ ನಿರ್ದೇಶಕರಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮತವನ್ನ ನೀಡುವುದರ ಮುಖಾಂತರ ಯಶಸ್ವಿಯಾಗಿ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಳ್ಬೇಕು ಅಂತ ಈ ಮೂಲಕ ನಾನು ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷನಾಗಿ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಶರಣು ಶರಣಾರ್ಥಿ.
ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆ ಈಗ ಪ್ರಕ್ರಿಯೆ ಸಹ ಪ್ರಾರಂಭವಾಗಿದೆ. ದಿನಾಂಕ ಇಪ್ಪತ್ತೊಂದರಂದು ಚುನಾವಣೆ ನಡೀತಾ ಇದೆ. ಅದಕ್ಕೆ ಒಬ್ಬರು ಒಬ್ಬ ಸದಸ್ಯರು ಮೂವತ್ತೊಂದು ಮತಗಳನ್ನು ಮಾಡಬೇಕಾಗಿದೆ. ಅಧ್ಯಕ್ಷರಿಗೆ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಹತ್ತು, ಪುರುಷರಿಗೆ ಇಪ್ಪತ್ತು ಮತದಾನವನ್ನು ಮಾಡುವ ಮುಖಾಂತರ ಈ ಸಾರಿ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂತ ಡಿ ಶಂಕರ್ ಅವರು, ಪಾಂಡವಪುರ ತಾಲೂಕು ಅಂಬುರ್ತಿ ಗ್ರಾಮದವರು ಡಿ ಶಂಕರ್ ಅವರನ್ನ ನಾವು ಸ್ಪರ್ಧೆಗೆ, ಚುನಾವಣಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಬಹುತೇಕ ನಮ್ಮ ಲಿಂಗಾಯತ ಬಂಧುಗಳು ಒಂದು ಒಟ್ಟಾರೆ ತೀರ್ಮಾನದ ಪ್ರಕಾರವಾಗಿ ಅವರನ್ನ ಕಣಕ್ಕಿಳಿಸಲಾಗಿದೆ. ಅವ್ರ ಜೊತೆಗೆ ಮೂವತ್ತು ಜನ ಸದಸ್ಯರನ್ನ, ಇಪ್ಪತ್ತು ಪುರುಷರನ್ನ, ಹತ್ತು ಮಹಿಳೆಯರನ್ನ ಜೊತೆಗೂಡಿ ಇವತ್ತು ಅಪ್ಲಿಕೇಶನ್ ಸದಾ ಅದಕ್ಕೆ ಹಾಕರಿದ್ದೇವೆ. ಅವರು ಸಮಾಜದ ಚಿಂತನೆ, ಸಮಾಜದ ಬಗ್ಗೆ ಅಪಾರವಾದ ಪ್ರೀತಿ ಗೌರವವನ್ನು ಇಟ್ಟುಕೊಂಡಿರುವಂತಹ ವ್ಯಕ್ತಿ ಡಿ ಶಂಕರ್ ಅವರು. ಅಂತ ವ್ಯಕ್ತಿನ ಗುರುತಿಸಿ ಬಹುತೇಕ ಲಿಂಗಾಯತ ಪ್ರಮುಖರೆಲ್ಲ ಸೇರಿ ಅವ್ರನ್ನ ಅಭ್ಯರ್ಥಿ ಆಗಬೇಕು ಅಂತ ಒಟ್ಟಾರೆ ನಿರ್ಮಾಣ ನಿರ್ಮಾಣದಿಂದ ಅವರು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಗೆ ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದಾರೆ. ಅದಕ್ಕೆ ಇಡೀ ಮಂಡ್ಯ ಜಿಲ್ಲೆ ಜನತೆ ದಯಮಾಡಿ ಡಿ ಶಂಕರ್ ಅವರ ತಂಡಕ್ಕೆ ಎಲ್ಲರ ಮತವನ್ನು ಕೊಟ್ಟು ಸಮಾಜದ ಚಿಂತನೆ, ಸಮಾಜದ ಆಗುಹೋಗುಗಳ ಬಗ್ಗೆ ಅಪಾರವಾದ ಕನಸು ಕಟ್ಟಿಕೊಂಡು ಬಂದಿರುವಂತ ಶಂಕರ್ ಅವರಿಗೆ ನಾವೆಲ್ಲ ಒಟ್ಟಾರೆಯಾಗಿ ಭಾಗವಹಿಸೋಣ ಅಂತೇಳಿ ನನ್ನ ನನ್ನ ಎಲ್ಲರೂ ನಮ್ಮ ಮತದಾರ ಬಂಧುಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ. ನಾವು ಹಿಂದೆ ಸುಬ್ರಹ್ಮಣ್ಯ ಅವರು ಅಧ್ಯಕ್ಷರು, ನಾನು ಉಪಾಧ್ಯಕ್ಷರಾಗಿ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಈಗ ನಾವೇನ್ ಕನಸು ಕಟ್ಕೊಂಡಿದ್ದೇವೆ, ಬಸವ ಭವನ ಮಾಡಬೇಕು, ಬಸವಣ್ಣವ್ರ ಪುತ್ಥಳಿ ಮಾಡಬೇಕು ಅಂತೇಳಿ, ಅದಕ್ಕೆಲ್ಲ ಪ್ರೋಸೆಸ್ ಆಲೇ ಸಾಕಷ್ಟು ನಡೆದಿದೆ. ಆಲೆ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅದು ಏನಾಗಬೇಕೆಲ್ಲ ಪ್ರೋಸೆಸ್ ನಡೆದಿದೆ. ಉಳಿದಂತ ಕೆಲಸವನ್ನ ಶಂಕರ್ ಅವರು ಮಾಡಲಿದ್ದಾರೆ. ಅವ್ರ ಜೊತೆ ಕೂಡ ನಾವೆಲ್ಲ ಇರ್ತೀವಿ. ಅವ್ರಿಗೆ ನೀವೆಲ್ಲ ಸಹಕಾರವನ್ನು ನೀಡಬೇಕಂತ ಹೇಳಿ ಮತದಾರ ಬಂಧುಗಳಲ್ಲಿ ನಾನು ಕೈ ಜೋಡಿಸಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ.
ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ.
ವಿಶ್ವಗುರು ಬಸವಣ್ಣನವರಿಗೆ, ಪರಮ ಪೂಜ್ಯ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮೀಜಿಯವರಿಗೆ.
ಜಯವಾಗಲಿ, ಜಯವಾಗಲಿ. ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಕ್ಕೆ, ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಕ್ಕೆ, ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಕ್ಕೆ ಜೈ.
ಪಾಂಡವಪುರ ತಾಲೂಕು ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಇಷ್ಟು ದಿನ ನಾವು ಏನು ನಮ್ಮ ಸುಬ್ರಹ್ಮಣ್ಯ ಮತ್ತು ಅವರ ಸಂಗಡಿಗರು ಈ ಜಿಲ್ಲಾ ಕಮಿಟಿಯಲ್ಲಿ ಕೆಲಸ ಮಾಡಿದ್ರು, ಅದನ್ನ ಇನ್ನೂ ಉನ್ನತವಾಗಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ನಮ್ಮ ಡಿ ಶಂಕರ್ ಅವ್ರನ್ನ ಪಾಂಡವಪುರ ತಾಲೂಕವರು ಅವ್ರನ್ನ ಈ ಸಲ ಆಯ್ಕೆ ಮಾಡ್ತಾ ಮಾಡ್ಲಿಕ್ಕೆ ಇಷ್ಟಪಟ್ಟಿದ್ದೀವಿ. ಎಲ್ಲ ನಮ್ಮ ಜಿಲ್ಲೆಯ ಮತದಾರ ಬಾಂಧವರು ದಯವಿಟ್ಟು ಇವರಿಗೆ ಏಳು ತಾಲೂಕಿನ ಮತದಾರ ಬಾಂಧವರು ಇವರಿಗೆ ಶಕ್ತಿ ತುಂಬುವ ಕೆಲಸ ಮಾಡಬೇಕು.
ಎಲ್ಲ ಎಲ್ಲ ಏಳು ಸರ್.
ನಮ್ಮ ಮಂಜಣ್ಣ ಮತ್ತು ಅಧ್ಯಕ್ಷ ಹೇಳಿದಾಗೆ ನಮ್ಮ ತಾಲೂಕಲ್ಲಿ ಇರುವಂತ ಈ ನಮ್ಮ ಶಂಕರ್ ಅವರು ಎಲೆಮರೆ ಕಾಯಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು ನಮ್ಮ ಜೊತೆ. ಅವ್ರು ಯಾವತ್ತೂ ರಾಜಕೀಯವಾಗಿ ಅಥವಾ ಬೇರೆ ಯಾವುದೇ ತರದ ಸಮಾರಂಭಗಳಿಗೆ ಬರ್ತಿರ್ಲಿಲ್ಲ. ಆದ್ರೆ ಸಮಾಜದ ವಿಚಾರ ಬಂದಾಗ ಅತಿ ಹೆಚ್ಚು ಕ್ರಿಯಾಶೀಲವಾಗಿ ನಮಗೆ ಸಹಾಯ ಮಾಡಿದಂತ ವ್ಯಕ್ತಿ. ಅದಕ್ಕೆ ಈ ಸಲ ಅವರನ್ನ ನಾವು ಗುರುತಿಸಿ, ನೀವು ಇಲ್ಲ, ನೀವು ಸುಮ್ಮನೆ ಎಲೆಮರೆ ಕಾಯಂಗೆ ಕೆಲಸ ಮಾಡೋದು ಬೇಡ, ಬನ್ನಿ ನಮ್ಮ ಜೊತೆ ಒಟ್ಟಿಗೆ ನಾವು ನೀವೆಲ್ಲ ಸೇರಿ ಇಡೀ ಜಿಲ್ಲೆಯಲ್ಲಿ ನಿಮಗೆ ಸಮುದಾಯ ಭವನ ಇರ್ಬೋದು, ಬಸವ ಭವನ ಇರ್ಬೋದು, ಸ್ಮಶಾನ ಇರ್ಬೋದು, ಆಮೇಲೆ ಸುಮಾರು ಕೆಲಸಗಳನ್ನ ಎಲ್ಲ ಆಗಿ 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 ಸ್ವಲ್ಪದಲ್ಲಿ ನಿಂತಿದೆ, ಅದನ್ನ ಹೆಚ್ಚು ಅತಿ ಹೆಚ್ಚು ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಸಹಾಯ ಮಾಡಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಡಿ ಶಂಕರ್ ಅವ್ರನ್ನ ಕ್ರಿಯಾಶೀಲ ವ್ಯಕ್ತಿಯನ್ನ ನಾವು ಸಹಾಯ ಮಾಡಿ ಈ ಸಲ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದೀವಿ. ಎಲ್ಲ ಮತ ಬಾಂಧವರು ದಯವಿಟ್ಟು ಇವರಿಗೆ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ಜಯಿಸ್ಬೇಕು, ಜಯಶೀಲ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.